ಒಂದು ಕಪ್ ರವೆ ಇದ್ರೆ ಸಾಕು, ಇನ್ಸ್ಟಂಟಾಗಿ ಫ್ಲಫಿಯಾಗಿ ದೋಸೆ ರೆಡಿ ಮಾಡ್ಬೋದು. ಇದರ ಜೊತೆ ಅಕ್ಕಿ ರವಾದು ಏನೂ ಹಾಕಿಲ್ಲ. ಫಾಸ್ಟಿಂಗ್ ಮಾಡೋರ್ಗಂತೂ ಇದು ಬೆಸ್ಟ್ ದೋಸೆ, ಆರಾಮಾಗಿ ತಿನ್ಕೋಬೋದು. ಸಣ್ಣ ಮಕ್ಳಿಗೂ ಇಷ್ಟ ಆಗ್ತೈತಿ. ಒಂದು ಸಲ ಈ ದೋಸೆ ರೆಸಿಪಿ ನೋಡಿರಿ. ಇದು ಫಸ್ಟ್ ನೀವು ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿರಿ ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಆಲ್ ಅಂಥೇಳಿ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ಅಂದ್ರೆ ನಾನು ಯಾವ್ದು ರೆಸಿಪಿ ಹಾಕಿದ್ರು ಫಸ್ಟ್ ನಿಮ್ಗೆ ಬರ್ತೈತಿ. ಸೊ ಬರ್ರಿ, ನಾವು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ಕಪ್ ಆಗೋಷ್ಟು ಸಣ್ಣ ಕಪ್ ಒಳಗೆ ನಾವು ರವೆ ತೊಗೊಂಡೀನಿ. ಅದ ಸೇಮ್ ಕಪ್ ಒಳಗೆ ಒಂದು ಕಪ್ ಆಗೋಷ್ಟು ಮೊಸರು ತೊಗೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ನೀಟಾಗಿ ಇಲ್ಲೇ ಕಲಸ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಬಿಟ್ಟು ಇಡಬೇಕಾಗ್ತೈತಿ. ಯಾಕಂತಂದ್ರೆ ಅದು ರವೆ ಪೂರ್ತಿಯಾಗಿ ಮೊಸರೊಳಗೆ ಹೀರ್ಕೊಳ್ಬೇಕು ಚಲೋ ತಂಗ, ಅಂದ್ರೆ ಅದು ಮಸ್ತಾಗಿ ಬರ್ತಾವೆ ದೋಸೆ. ನೋಡಾಕತ್ತೀರಲ್ಲ, ಇಷ್ಟು ಗಟ್ಟಿಯಾಗಿ ನಮ್ಮದು ಬ್ಯಾಟರ್ ಬಂದೈತಿ. ಒಂದು ಹತ್ತು ನಿಮಿಷದ ತನಕ ಅದನ್ನ ರೆಸ್ಟ್ ಮಾಡಾಕಂತ ಹೇಳಿ ಬಿಟ್ಬಿಡ್ತೀವಿ. ಇದಕ್ಕೆ ನೀವು ಬೇಕಾದ್ರೆ ಆನಿಯನ್ನು ಸೇರಿಸ್ಕೋಬೋದು, ಅದರ ಮಸ್ತಾಗಿ ಸೆಟ್ ದೋಸೆ ಥರನ ಬರ್ತೈತಿ. ಬಟ್ ಇವಾಗ ನಾನಿಲ್ಲೇ ಒಂದು ಒಗ್ಗರಣೆ ಕೊಟ್ಕೊಂಡು ಇದು ಸೂಪರಾಗಿರೋದು ರವಾ ದೋಸೆ ನಾನಿಲ್ಲೇ ರೆಡಿ ಮಾಡ್ಕೊಳತ್ತೀನಿ. ಫ್ಲಫಿಯಾಗಿ ಬಂದಿರ್ತೈತಿ, ಸೂಪರ್, ಒಳಗೆಲ್ಲ ಮಸ್ತಾಗಿ ಬಂದಿರ್ತೈತಿ. ಸೊ ಇವಾಗ ಟೆನ್ ಮಿನಿಟ್ಸ್ ಆದಮೇಲೆ ನಾನು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಸ್ತಾಗಿ ರುಬ್ಕೊಂಡು ಬಂದೀನಿ. ಈ ಥರ ಪೇಸ್ಟ್ ನಮ್ದು ಕನ್ಸಿಸ್ಟೆನ್ಸಿ ರೆಡಿ ಆಗೈತೆ. ನೋಡಾತಿರಲ್ಲ, ಇಷ್ಟ ತೆಳ್ಳಗಿದ್ರೆ ಸಾಕು, ಅದು ದಪ್ಪಾಗಿಲ್ಲ ಅಂಥೇಳಿ ಏನು ವೇಟ್ ಮಾಡ್ಬೇಕಂತ ಏನೂ ಇಲ್ಲ. ಈಗ ನಾನು ಒಗ್ಗರಣೆ ಕಾವಲಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸ್ವೆ ಮತ್ತು ಜೀರಿಗೆ ಚಟಾಪಟ ಸಿಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಇಲ್ಲೇ ಕರಿಬೇವನ್ನು ಆ್ಯಡ್ ಮಾಡ್ಕೊಂಡು ಈ ತಡ್ಕಾನ ಅಂದ್ರೆ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಬ್ಯಾಟ್ರ್ ಜೊತೆ ಸಣ್ಣಗೆ ಹೆಚ್ಕೊಂಡಿರೋ ಅಲ್ಲ, ಒಂದು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ ಅದ್ರ ಜೊತೆ ನಾನು ಒಗ್ಗರಣೆನ ಇದ್ರ ಜೊತೆ ಸೇರಿಸ್ಕೊಳತ್ತೀನಿ. ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಸ್ವಲ್ಪ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಂಡು, ಇಲ್ಲ ನಮಗೆ ಬೇಕಿಂಗ್ ಸೋಡಾ ಬೇಡಪ್ಪ ಅಂತಂದ್ರೆ ನೀವು ಏನು ಮಿಕ್ಸಿ ಮಾಡ್ಕೋತಿರ್ತೀರಲ್ಲ, ಆವಾಗ ಅವಲಕ್ಕಿ ಹಾಕ್ಕೊಂಡ್ರು ಒಳ್ಳೇದು, ಮಸ್ತಾಗಿ ಬರ್ತೈತಿ, ಚಲೋ ಆಗಿರ್ತೈತಿ ಇದು. ನಾನು ಅದನ್ನು ಹಾಕ್ಕೊಂಡಿಲ್ಲ, ಇದನ್ನು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಅದ ಒಗ್ಗರಣೆ ಹಾಕ್ಕೊಂಡಿರೋ ಕಾವಲಿ ಒಳಗೆ ನಾನು ಈ ಛೋಟಾ ಮೋಟಾ ದೋಸೆ ಮಾಡ್ಕೊಳತ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾವಲಿ ಕಾದಾದಮೇಲೆ ಸ್ವಲ್ಪ ಸ್ವಲ್ಪ ಬ್ಯಾಟರ್ ಹಾಕ್ಕೊಂಡು ಒಂದೆರಡು ಸೆಕೆಂಡ್ ಮುಚ್ಚಿ ಮುಚ್ಚಿಡ್ಬೇಕಾಗ್ತೈತಿ. ಆವಾಗ ನೋಡತ್ತೀರಲ್ಲ, ಈಗ ಕಂಪ್ಲೀಟ್ ದೋಸೆ ಬ್ಯಾಟ್ರ್ ಮ್ಯಾಲಿಂದ ಒಣಗೈತಿ. ಹಂಗೆ ಒಣಗಿದ್ರೆ ಪರ್ಫೆಕ್ಟಾಗಿ ಬಂದಿರ್ತೈತಿ ದೋಸೆ. ನೋಡತ್ತೀರಲ್ಲ, ಅದನ್ನು ಉಲ್ಟಾ ಮಾಡಿ ಹಾಕ್ಕೊಂಡೇನಿ. ಎರಡೂ ಕಡೆ ನೀಟಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಅದನ್ನು ನಾನು ಚಲೋ ತಂಗೆ ಬೇಯಿಸ್ಕೊಂಡೇನಿ. ಎರಡನೇ ದೋಸೆನೂ ಅಷ್ಟೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬ್ಯಾಟರ್ ಹಾಕ್ಕೊಂಡು ಮುಚ್ಚಿಡಾಕತ್ತೀನಿ ಎರಡು ಸೆಕೆಂಡಿಗೆ. ಈಗ ನೋಡಿರಿ, ಕಂಪ್ಲೀಟ್ ಆಗ್ಯದ, ಮ್ಯಾಲಿಂದ ಡ್ರೈ ಆಗೈತಿ ಬ್ಯಾಟರ. ಈಗ ಅದಕ್ಕೆ ಉಲ್ಟಾ ಹಾಕ್ಕೊಳ್ಳೋಣ ಬರ್ರಿ. ನೋಡಾತಿರಲ್ಲ, ನಾವೇನು ಪಡ್ಡು ಮಾಡ್ತೇವಲ್ಲ ಅದೇ ಥರ ಇವು ಛೋಟಾ ಮೋಟಾ ದೋಸೆ. ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಫಾಸ್ಟಿಂಗ್ ಮಾಡೋರ್ಗೆ ಬೆಸ್ಟ್ ದೋಸೆ ಇದು. ಒಂದ್ಸಲ ನೀವು ಟ್ರೈ ಮಾಡಿರಿ. ನೀವು ಅಟ್ ಎನಿ ಕಂಡೀಷನ್ ಸೂಪರಾಗಿ ಬಂದಿರ್ತೈತಿ ದೋಸೆ. ಒಂದೇ ಒಂದು ಸಲ ಟ್ರೈ ಟ್ರೈ ಮಾಡಿರಿ ನೋಡಿರಿ. ಈಗ ಒಂದು ದೋಸೆನ ಕಟ್ ಮಾಡಿ ತೋರ್ಸಾತೀನಿ. ಒಳಗೆ ಮಾತ್ರ ಸೂಪರಾಗಿ ಬಂದಿತ್ತು, ಟೇಸ್ಟಿಯಾಗಿಯೂ ಇತ್ತು. ಇದನ್ನು ನಾನು ಸಾಂಬಾರು ಜೊತೆಗೆ ಟೇಸ್ಟ್ ಮಾಡಾಕತ್ತೀನಿ, because ನನಗೂ ಫಾಸ್ಟಿಂಗ್ ಇತ್ತು. ಹಾಗಾಗಿ ನಾನು ಈ ದೋಸೆನ ರೆಡಿ ಮಾಡ್ಕೊಂಡಿದ್ದೆ. ಚಟ್ನಿ ಜೊತೆನೂ ಸರ್ವ್ ಮಾಡ್ಕೋಬೋದು, ಚಟ್ನಿ ಪುಡಿ ಜೊತೆನೂ ತಿನ್ಬೋದು, ಅಷ್ಟು ಸೂಪರಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂಥೇಳಿ ನನಗೂ ಹೇಳ್ರಿ. ಇನ್ನೊಂದು ವಿಡಿಯೋದಾಗ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಒಂದು ಲೈಕ್ ಒತ್ತಿ ಮುಂದೆ ಹೋಗ್ರಿ ಅಂತ ಹೇಳ್ಕೊಂತ ಇನ್ನೊಂದು ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ರೀ.